ಜಾಸರದಿ ಮದನನೆಂಬ ಸುಗುಣ ಬೇರಿಗಳಿತಾಗ ವಾಸವನ ತೆರದಿ ದಾಸಿಯರು ದಾಮರವ ಬೀಸುತ್ತಿರ ದೋಷದಿಂದವರ.
ಹ್ಮ್ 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 ಹ್ಮ್.
ಯಾರು ಗಾಬರಿ ಆಗ್ಬೇಕಾದಿಲ್ಲ, ಏನೂ ಆಗ್ಲಿಲ್ಲ.
ಹ್ಮ್. ನೀವೇ
ಕೂತಿದ್ದು ಸ್ವಲ್ಪ ಮುಂದಾಯ್ತು, ಆಸನ ಸ್ವಲ್ಪ ಹಿಂದಾಯ್ತು ಅಷ್ಟೇ.
ಸ್ವತಃ ನೀವೇ ಎದ್ದುಕೊಂಡಿದ್ದೀರಿ.
ನಾನೇ ಎದ್ದಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಮೊನ್ನೆ ಮೊನ್ನೆ ಸಿಕ್ಕಿದ ಪೀಠ ಇದು, ಇನ್ನೂ ಅಭ್ಯಾಸ ಆಗ್ಲಿಲ್ಲ.
ಹಾ ಹಾ. ಓ ಹೋ ಹೋ ಹೋ.
ಮತ್ತದು ಇಟ್ಟವರು ಸರಿ ಇಡ್ಲಿಲ್ಲ,
ಹಾ,
ಹಾಗೂ ಆಗಿ ಹೋಯ್ತು.
ಇರ್ಬೋದು.
ಹಾಯ್, ನನ್ನ ಪರಿಚಯ ಆಯ್ತಾ?
ಹಾ, ನೀವು ನೋಡಿದ್ರೆ
ನಾನು ಮದನರಾಯರು.
ಓಹೋ, ನಮ್ಮ ಮಂತ್ರಿಗಳ.
ಹಾ, ಪ್ರಧಾನಮಂತ್ರಿಗಳ ಮಗ ನಾನು.
ಹಾ
ಹಾ, ಹಾಯ್, ನಿಮಗೆ ವಿಷಯ ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು. ಯಾವುದು?
ನನ್ನ ಅಪ್ಪಯ್ಯ ಪ್ರಧಾನಮಂತ್ರಿಗಳ ಬಗ್ಗೆ ಒಂದು ಅಪವಾದ ಬಂತು.
ಹಾ, ಯಾವುದು ಪ್ರಧಾನಮಂತ್ರಿಗಳ ಅಪವಾದ?
ಹೌದು, ಪ್ರಧಾನಮಂತ್ರಿಗಳ ಬಗ್ಗೆ.
ಯಾವುದು ಯಾವುದು?
ಅಂದ್ರೆ ಅವ್ರು ದೇಶದಲ್ಲಿ ಇರುವುದಕ್ಕಿಂತ ವಿದೇಶ ತಿರುಗಾಟವೇ ಹೆಚ್ಚು ಅಂತ.
ಹಾ ಹಾ, ಇರ್ಬೋದು,
ಅಲ್ಲಿ ಅವರು ಯಾಕೆ ಹೋಗ್ತಾರೆ, ಏನ್ ತರ್ತಾರೆ, ಏನ್ ಮಾಡ್ತಾರೆ ಅಂತ ಇಲ್ಲಿ ಇದ್ದವ್ರಿಗೆ ಒಬ್ರಿಗೂ ಗೊತ್ತಿಲ್ಲ.
ಕಾರ್ಯನಿಮಿತ್ತ ಇರ್ಬೋದು.
ಹೌದೌದು, ಹಾಗಾಗಿ ಅವ್ರ ಬಗ್ಗೆ ಅಪವಾದ ಹಾಕಿಬಿಟ್ರು ಪಾಪ.
ಹ್ಮ್
ಮತ್ತೆ ಅವ್ರು ಹೊರಗಿನವ್ರನ್ನು ಕರೆಸ್ತಾರೆ, ಆದ್ರೆ ಇವ್ರಿಗೆ ಗೊತ್ತಿಲ್ಲ ಅದು.
ಹ್ಮ್ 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 ಹ್ಮ್.
ಹಾಗಲಾಗಿ ಹೋಯ್ತು. ಕೊನೆಗೆ ಈ ಬಾರಿ ಹೋಗುವಾಗ ನನ್ನಪ್ಪ ಜಾಗ್ರತೆ ಮಾಡ್ದ.
ಹಾ
ಅಂದ್ರೆ ನಾನು ಬರುವಲ್ಲಿಯವರೆಗೆ ಇಲ್ಲಿಯ ಹೊಣೆಗಾರಿಕೆ ಎಲ್ಲ ನಿನ್ನದ್ದು, ನೀನು ಸರಿ ನೋಡಿಕೋ ಅಂತ ಒಂದು ಅಪ್ಪಣೆ ಕೊಟ್ಟು ಅವನು ಹೋದ.
ಹಾ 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 ಹಾ. ಉಪ ಪ್ರಧಾನಿ ನೀವು?
ಹಾ, ನಾನೇ ಅಲ್ಲ, ನಾನೇ ಈಗ ಪ್ರಧಾನಿ.
ಹಾ ಹಾ. ಓಹೋ, ನೀವು ಪ್ರಧಾನಿಗಳು.
ಹೌದೌದು, ಅಪ್ಪ ಇಲ್ಲ ನೋಡಿ.
ಆಗ್ಲಿ ಆಗ್ಲಿ. ಹಾ ಹಾ ಹಾ.
ಹಾಗಾಗಿ ನಾನು ಅವ್ರು ಕೂತ್ಕೊಳ್ಳೋ ಜಾಗದಲ್ಲಿ ನಾನು ಕೂತ್ಕೊಳ್ತೇನೆ.
ಸುದ್ದಿ ಇತ್ತು, ಮಂತ್ರಿಗಳ ಬದಲಾವಣೆ ಆಗ್ತದೆ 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 ಅಂತ. ನೀವು ಆಯ್ದ್ರೆ ಅಡ್ಡಿಲ್ಲ.
ಹಾ,
ಹಾ, ನೋಡುವ ಒಂದು ಅಧಿಕಾರ ಆಗ್ಲಿ, ಒಳ್ಳೇದಾದ್ರೆ ಸಾಕು. ಸುದ್ದಿತ್ತು, ಬಿಸಿ ಬಿಸಿ ಸುದ್ದಿ ಉಂಟು, ಬದಲಾವಣೆ ಆಗ್ತದೆ ಆಗ್ತದೆ ಹೇಳಿ ಅಂತದ್ದು ಗೊತ್ತಿಲ್ಲ.
ನಿಮ್ಗೆ ವಿಷಯ ಗೊತ್ತಿಲ್ಲ.
ಯಾವುದು?
ಅವ್ರು ಬದಲಾವಣೆ ಆಗ್ತದೆ ಆಗ್ತದೆ ಅಂತ ಸುದ್ದಿ ಮಾಡುವುದು ಯಾಕೆ?
ಹಾ,
ಬೇರೆ ಸುದ್ದಿ ಯಾರು ಬೇರೆ ಮಾತಾಡದೇ ಇರ್ಲಿ ಅಂತ.
ಹೌದಾ? ಬಿಸಿ
ಅದೇ ಈ ಉಳಿದವರಿಗೂ ಹಾಗೆ, ವಿರೋಧ ಪಕ್ಷದವರಿಗೂ ಅದೇ ಸುದ್ದಿ, ಅದೇ ಸುದ್ದಿ ಮಾತಾಡುವುದು. ಬ್ಯಾಡದೆ ಇನ್ನು ಮಾತಾಡುವ ವಿಷಯ ಸಾಕಷ್ಟು ಉಂಟು, ಅದನ್ನು ಒಬ್ರು ಮಾತಾಡುವುದಿಲ್ಲ.
ಓ,
ನಿಜವಾಗಿ ಮಾತಾಡಬೇಕಾದ ಅದು ಬಾಯಿ ಮುಚ್ಚಿಸ್ಲಿಕ್ಕಾಗಿ ಈ ಸುದ್ದಿ ಯಾವಾಗಲೂ ಹರಿಬಿಡ್ತಾ ಇರುವುದು.
ಆಗ್ಲಿ, ಅದು ಹೋಗ್ಲಿ.
ಹಾಗಾಗಿ ಹೋಗಿದ್ದು ಬಿಡಿ, ಆ ವಿಷಯ ಬಿಡಿ, ಬೇಡ.
ಒಟ್ ಮುಖ್ಯಮಂತ್ರಿಗಳಾದ್ರೆ.
ಬೇಡ, ನಾನು ಏರಿದೆ.
ಹಾ, ಏನಾದ್ರು ಒಂದು ಕಾರ್ಯ ಒಳ್ಳೇದು ಮಾಡಿ.
ಏರಿದ ಮೇಲೆ ಯೋಚನೆ ಮಾಡಿದೆ, ಹೌದು ಏನಾದ್ರೂ ಕ್ರಾಂತಿ ಮಾಡಬೇಕು, ಹೊಸತನ್ನ ಕೊಡಬೇಕು ಅಂತ ಯೋಚನೆ ಮಾಡಿದೆ.
ಹೌದೌದು, ಹೌದಪ್ಪ.
ನನಗೆ ಏನೂ ಗೊತ್ತಿಲ್ಲ, ಅಂದ್ರೆ ನಾನು ಈ ಕಡೆ ಬಂದವನೇ ಅಲ್ಲ.
ಹಾ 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 ಹಾ
ಕೊನೆ ಕೇಳಿದೆ ನಮ್ಮ ಮಂತ್ರಿ ಮಂಡಲದವ್ರ ಹತ್ರ, ಏನು ಇಲ್ಲೆಲ್ಲ ಏನ್ ಸಮಸ್ಯೆ ಉಂಟು ನಮ್ಮೂರಿನಲ್ಲಿ ಅಂತ.
ಹ್ಮ್ ಹಾ
ಆಗ ಅವ್ರು ಹೇಳಿದ್ರು, ನಿರುದ್ಯೋಗ ಸಮಸ್ಯೆ ಬಹಳ ಉಂಟು ಅಂತ ಹೇಳಿದ್ರು.
ಉಂಟು ಉಂಟು ಉಂಟು.
ತಕ್ಷಣ ಆಜ್ಞೆ ಮಾಡಿದೆ, ಊರಿನಲ್ಲಿದ್ದು ಕುಡಿಯುವ ನೀರಿನ ಬಾವಿ ಎಲ್ಲ ಮುಚ್ಚಾಕಿ ಅಂತ ಹೇಳಿದ್ರು.
ಯಾವುದನ್ನ? ಅಲ್ಲ, ನೀರಿಗೆ ಹಾಹಾಕಾರ ಆಗ್ಲಿಲ್ವೇ?
ಹಾಹಾಕಾರ, ಬೊಬ್ಬೆ ಬಿತ್ತು ನೋಡಿ, ಹೆಣ್ಮಕ್ಳಂತೆಲ್ಲ ಪ್ರತಿಭಟನೆ, ಖಾಲಿ ಕೂಡ ಹಿಡ್ಕೊಂಡು ಬಂದಿದ್ರು.
ಹಾ ಹ್ಮ್ ಹಾ ತಕ್ಷಣ.
ಹಾ, ಅದರಲ್ಲೇ ಹೊಡಿತಾರೆ ಅಂತ ಮಾಡಿದ್ದೆ.
ಹಾ
ಕೊನೆಗೆ ಮರುಕ್ಷಣದಲ್ಲೇ ಮತ್ತೊಂದು ಆಜ್ಞೆ ಮಾಡಿದೆ, ಪಕ್ಕದಲ್ಲಿ ಹೊಸ ಬಾವಿ ತೆಗೀರಿ ಅಂತ.
ಯಾವುದು? ಹಾ ಹಾ ಹಾ
ಆಗ ಬಂದು ಕೆಲವರೆಲ್ಲ ಕೇಳಿದ್ರು ಬುದ್ಧಿವಂತರು, ಅಲ್ಲ ಒಳ್ಳೆ ಬಾವಿ ಮುಚ್ಚಿದ್ ಯಾಕೆ, ಹೊಸ ಬಾವಿ ತೆಗೆಯುದು ಯಾಕೆ ಅಂತ.
ಹ್ಮ್ ಹ್ಮ್ ಹಾ ಹೌದು.
ಖರ್ಚಲ್ವ ಸುಮ್ಮನೆ, ತಲೆ ಬೇಕು ತಲೆ.
ಹಾ ಹಾ ಹಾ
ಹಳೆ ಬಾವಿ ಮುಚ್ಚುವುದಕ್ಕೆ ಕೆಲವರಿಗೆ ಕೆಲಸ, ಹೊಸ ಬಾವಿ ತೆಗೆಯುವುದಕ್ಕೆ ಕೆಲವರಿಗೆ ಕೆಲಸ.
ಹಾ ಹಾ
ಅಲ್ಲಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ
ಹಾ ಹಾ ಒಂದು ಆಡಳಿತ ಆಯ್ತು, ಇನ್ನೊಂದು.
ಒಂದು.
ಹಾ
ಮತ್ತೇನು ಸಮಸ್ಯೆ ಉಂಟು ಕೇಳಿದೆ.
ಹಾ
ಊರಿನಲ್ಲಿ ಬಡವರು ಬಹಳ ಜನ ಇದ್ದಾರೆ ಹೇಳಿದೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ಆವಾಗ ಕೊನೆಗೆ ಏನ್ ಮಾಡುವುದು, ಅವರಿಗೆ ಅನ್ನಭಾಗ್ಯ ಯೋಜನೆ ತಕೊಂಡ್ಬಂದೆ.
ಹ್ಮ್ ಆಗ್ಲಿ, ಎಲ್ಲರಿಗೂ ಆಹಾರ ಕೊಟ್ಟರು.
ಆ ಅನ್ನ ಕೊಡುವುದಲ್ಲ, ಅಕ್ಕಿ ಕೊಡುವುದು.
ಹಾ
ತಿಂಗಳಿಗೆ ಇಷ್ಟೊಂದು ಅಕ್ಕಿ ಕೊಡುವುದು, ತಿಂಗಳಿಗೆ ಇಷ್ಟು ಅಕ್ಕಿ ಕೊಡ್ತೇನೆ ಅಂತ ಹೇಳಿದೆ.
ಹಾ ಹಾ ಸರಿ.
ಕೊನೆಗೆ ಹೇಳಿದಷ್ಟು ಕೊಡ್ಲಿಕ್ಕೆ ಆಗ್ಲಿಲ್ಲ, ಆ ಪ್ರಶ್ನೆ ಬೇರೆ.
ಹಾ
ಕೊನೆ ಯಾರೋ ಕೊಟ್ಟದ್ದನ್ನೇ ನಾ ಕೊಟ್ಟೆ ಅಂತ ಹೇಳ್ತಿರ್ಗಿದೆ, ಅದು ಬೇರೆ. ಅದೆಲ್ಲ ಬಿಡಿ, ಅದು ಹೇಳುದಲ್ಲ, ನಿಮ್ಮ ಹತ್ರ ಮಾತ್ರ ಹೇಳಿದೆ.
ಹೇಳುದ ಅಲ್ಲ, ಹೇಳಾಯ್ತಲ್ಲ ಈಗ.
ಹಾ, ಕೊಟ್ಟೆ. ಒಂದೊಂದು ಸಮಸ್ಯೆ ಆಯ್ತು.
ಹಾ
ಕೆಲವರು ಬಂದು ಆಕ್ಷೇಪ ಮಾಡಿದ್ರು, ಹೋಯ್ ನೀವು ಕೊಡುವ ಅಕ್ಕಿಯಲ್ಲಿ ಕಲ್ಲು ಮತ್ತೆ ಭತ್ತವೇ ಹೆಚ್ಚುಂಟು ಅಂತ ಹೇಳಿದ್ರು.
ಹಾ ಹಾ ಸರಿ.
ನಾನು ಅದಕ್ಕಾಗಿ ಭಾಗ್ಯ ಅಂತ ಹೆಸರಿಟ್ಟಿದ್ದೇನೆ ಅಂದೆ.
ಹಾ
ಕೆಲವರಿಗೆ ಗೊತ್ತೇ ಆಗ್ಲಿಲ್ಲ, ಅರೆ ಕಲ್ಲು ಭತ್ತ ಕೊಟ್ಟಿದ್ದಕ್ಕೆಲ್ಲ ಭಾಗ್ಯ ಅಂತ ಹೆಸರಿಡ್ತಾರ?
ಹಾ ಹಾ ಏನು?
ಕಾರಣ ಉಂಟು. ನಾನು ಕೊಡ್ತೇನೆ ಹೇಳಿದ್ದು ಅಕ್ಕಿಯನ್ನು ಮಾತ್ರ, ಅದರ ಜೊತೆಯಲ್ಲಿ ಕಲ್ಲನ್ನು ಭತ್ತವನ್ನು ಸೇರಿಸಿ ಕೊಡುವುದು ನಿಮ್ಮ ಭಾಗ್ಯವಲ್ಲವೇ?
ಹ್ಮ್ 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 ಓ, ಅಲ್ಲಿಗೆ ಆ ಪ್ರಕರಣ ಮುಗಿತು.
ಮಾತಾಡ್ಲಿಲ್ಲ, ಎಲ್ಲ ಹೊರಟದ್ರು. ಹೌದು ಹೌದು ಹೋದ್ರಲ್ಲ.
ಹ್ಮ್ ಹ್ಮ್
ಹಾ, ಆಯ್ತಾಯ್ತು.
ಹ್ಮ್
ಆ ನಂತರದಲ್ಲಿ ಓಡಾಟಕ್ಕೆಲ್ಲ ಸಮಸ್ಯೆ ಅಂದ್ರು.
ಹ್ಮ್ ಹ್ಮ್
ಊರಿನಲ್ಲಿದ್ದ ಅಂಗಡಿ ಮುಂಗಟ್ಟು, ಪಕ್ಕದಲ್ಲಿದ್ದ ಮರ ಗಿರ ಗಿಡ ಎಲ್ಲ ಕೀಳ್ಸಿ ಹಾಕ್ಸಿಬಿಟ್ಟೆ.
ಹ್ಮ್ ಪರಿಸರ ನಾಶ ಮಾಡಿ ಬಿಟ್ರೆ ಆಗಿದ್ರೆ ಮೂರೇ ದಿನದಲ್ಲಿ.
ಆಗ್ಲಿ.
ಹಾ
ಆಗ ಊರವರು ಅಯ್ಯೋ ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ಕೇಳಿದ್ರು.
ಹಾ ಹಾ
ಮಾರ್ಗದ ಅಗಲೀಕರಣ ಅಂತ ಹೇಳಿದೆ.
ಹಾ ಹಾ ಹಾ
ಆ ಕೆಲವರೆಲ್ಲ ಬಂದು ಕೇಳಿದ್ರು, ಮಾರ್ಗದಲ್ಲಿದ್ದು ಹೊಂಡ ಗುಂಡಿ ಮುಚ್ಚುವುದಕ್ಕೆ ನಿಮ್ಮ ಹಣೆ ಬರದಲ್ಲ ಆಗುವುದಿಲ್ಲ, ಯಾವ ಕರ್ಮಕ್ಕೆ ಅಗಲೀಕರಣ ಅಂತ ಕೇಳಿದ್ರು.
ಹಾ ಹ್ಮ್ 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 ಏನು?
ಆಗ ಒಂದು ಉತ್ತರ ಕೊಟ್ಟೆ, ಮಾರ್ಗದಲ್ಲಿ ಇರಬಹುದಾದ ಹೊಂಡ ಗುಂಡಿಗಳನ್ನ ತಪ್ಪಿಸಿಕೊಂಡು ಹೋಗುವುದಕ್ಕೆ ಮಾರ್ಗ ಅಗಲ ಇರಬೇಡವೇ?
ಹ್ಮ್ ಹಾ ಅದು ನಿಂತೋಣ.
ಮಾತೇ ಇಲ್ಲ ಯಾರದ್ದು.
ಅಲ್ಲ, ಮಾತು ಹೇಗೆ ಆಡ್ತಾರೆ?
ಏ ಹೌದು ಹೌದು, ನೀವು ಹೇಳಿದ್ದು ಹೌದು ಹೌದು ಅಂದು ಹಾಗೆ ಅದು ಮಾಡಿದೆ.
ಹ್ಮ್ ಹ್ಮ್. ಹಾ, ಮೂರು ಯೋಜನೆ ಆಯ್ತು.
ಅಯ್ಯೋ ಜನ
ಇನ್ನು ಉಂಟ? ಇನ್ನು ಉಂಟ?
ಹೌದು. ಕೊನೆಗೆ ಕೆಲವೆಲ್ಲ ನನಗೆ ಈ ಮಾತಾಡ್ಲಿಕ್ಕೆಲ್ಲ ಬರುವುದಿಲ್ಲ.
ಹಾ
ಹೋಯ್, ನಾ ಇಲ್ಲೆಲ್ಲರೂ ನಿಂತು ಸ್ವಲ್ಪ ಹೊಲಬಲೆ ಮಾಡುವುದು ಬಿಟ್ರೆ ಸರಿ ಮಾತಾಡ್ಲಿಕ್ಕೆಲ್ಲ ಬರುವುದಿಲ್ಲ, ನನಗೆ ಅಭ್ಯಾಸ ಇಲ್ಲ ನೋಡಿ.
ಹಾ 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 ಹಾ.
ಕೊನೆಗೆ ಮೊನ್ನೆ ಒಂದು ಘೋಷಣೆ ಮಾಡಿದೆ, ನಮ್ಮೂರಿನಲ್ಲಿ ವಿಧವೆಯರಿದ್ದಾರೆ ಅಂತ ಹೇಳಿದ್ರು.
ಏನು? ಹಾ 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 ಹಾ.
ವಿಧವೆಯರು ಪಾಪ ಬಹಳ ಕಷ್ಟದಲ್ಲಿದ್ದಾರೆ ಅಂತ ವಿಧವಾ ವೇತನ ಘೋಷಣೆ ಮಾಡಿದೆ, ತಿಂಗಳಿಗೆ ಇಷ್ಟು ಕೊಡುವುದು ಅಂತ.
ಹ್ಮ್. ಸರಿ.
ಅವತ್ತು ವೇದಿಕೆ ಮೇಲೆ ನೀವೇ ಮಾತಾಡಿ ಅಂತ ಹೇಳಿದ್ರು.
ಹಾ.
ನಾನು ಬಂದೆ ಮಾತಾಡಿದೆ, ಹೀಗೆ ವಿಧವಾ ವೇತನ ಘೋಷಣೆ ಮಾಡಿದ್ದೇನೆ, ನಮ್ಮೂರಿನ ಎಲ್ಲಾ ಹೆಣ್ಣು ಮಕ್ಕಳು ಆದಷ್ಟು ಬೇಗ ಇದರ ಪ್ರಯೋಜನ ಪಡ್ಕೊಳ್ಬೇಕು ಅಂದೆ.
ಹ್ಮ್ ಹ್ಮ್. ಹೋಯ್ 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 ಹೋಯ್.
ಓಯ್,
ಅದ್ರ ಅರ್ಥ ಎಂತ ಆಯ್ತು ಗೊತ್ತಾಯ್ತಾ ಕೊನೆಗಾರು?
ಅರ್ಥ ನನಗೆ ಕರ್ಮ ಗೊತ್ತುಂಟು, ನಾ ಹೇಳಾಯ್ತು.
ಹಾ
ಜನ ಎದ್ರು ನೋಡಿ,
ಹಾ
ಅದು ಹೇಳುದಲ್ಲ.
ಹಾ
ಹಾ, ಪಕ್ಕದ ಹಿಂದೆ ಹೋದೆ.
ಹಾ
ಕೊನೆಗೆ ಹೇಳಿದ್ರು, ನೀವು ಇದ್ದಿದ್ರೆ ಬಹಳ ಅಪಾಯವೇ ಇತ್ತು, ಉಳಿಯುವುದು ಕಷ್ಟ ಇತ್ತು ಅವತ್ತು ಅಂದ್ರು.
ಹಾ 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 ಹಾ.
ಹೆಣ್ಮಕ್ಳೆಲ್ಲ ಇದ್ದಿದ್ರು. ಹಾ, ಆನಂತರ ಬೇಡ ಬೇಡ ಅಂದೆ.
ಸರಿ. ಹಾ.
ಕೊನೆಗೆ ಮೊನ್ನೆ ಮತ್ತೊಂದು ಬಂತು, ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿ.
ಬೇಡ, ಮತ್ತೆ ಭಾಷಣ ಮಾಡಿದ್ರೆ?
ಹೌದು, ವೃದ್ಧಾಪ್ಯ ಮುದುಕರು ಬಹಳ ಜನ ಇದ್ದಾರೆ ಅಂದ್ರು.
ಹೌದು. ಹಾ.
ವೃದ್ಧಾಪ್ಯ ವೇತನ ಘೋಷಣೆ ಮಾಡಿದೆ, ಅವತ್ತು ಮಾತಾಡಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿದೆ. ನೋಡಿ, ವೃದ್ಧಾಪ್ಯ ವೇತನವನ್ನು ಘೋಷಣೆ ಮಾಡಿದ್ದೇನೆ, ನಮ್ಮೂರಿನ ಎಲ್ಲಾ ಯುವಕರು ಇದರ ಪ್ರಯೋಜನ ಪಡ್ಕೊಳ್ಬೇಕು ಅಂದೆ.
ಹ್ಮ್. ವೃದ್ಧಾಪ್ಯ ವೇತನ ಯುವಕರ?
ಆವಾಗ ಹುಡುಗರು ಹೇಳಲಿಲ್ಲ, ತಲೆ ಸರಿ ಉಂಟಾ ನಿಮ್ಗೆ, ವೃದ್ಧಾಪ್ಯ ವೇತನ ಅಂತ ಹೇಳ್ತೀರಿ, ಹುಡುಗರ ಪ್ರಯೋಜನ ಪಡ್ಕೊಳ್ಬೇಕು ಹೇಳ್ತೀರಿ, ಅರ್ಥ ಉಂಟಾ ಹೇಳಲ್ಲೇ ಕೇಳಿದ್ರು.
ಹಾ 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 ಹಾ
ಆಗೊಂದು ಉತ್ತರ ಕೊಟ್ಟೆ, ನೀವು ಅಲ್ಲೆಲ್ಲ ಓಡಾಡಿ ಅದಕ್ಕೆ ಬೇಕಾದದ್ದೆಲ್ಲ ಕೊಟ್ಟು ಮಾಡಿ ನೀವು ತಕೊಳ್ಳುವಾಗ ನೀವು ಮುದುಕರಾಗಿರ್ತೀರಿ ಹೇಳಿಬಿಟ್ಟೆ.
ಹಾ ಹಾ ಹಾ
ಇವತ್ತು ಬನ್ನಿ ನಾಳೆ ಬನ್ನಿ, ಇವತ್ತು ಬನ್ನಿ ನಾಳೆ ಬನ್ನಿ.
ಹಾ.
ಆವಾಗ ಅದು ಅವ್ರಿಗೆ ಹೌದು ಅನಿಸ್ತು, ಸುಮ್ಮನಾದ್ರು ಹಾಯ್ ಹೀಗೆ.
ಹ್ಮ್ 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 ಹ್ಮ್.
ಆದ್ರೆ ಮೊನ್ನೆ ಮಾತ್ರ ಸರಿ ಬಿತ್ತು.
ಬೆತ್ತ.
ಅಂದ್ರೆ ನಮ್ಮ ಪಕ್ಕದ ಊರಿನಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ಲ ಹೇಳಿದ್ರು.
ಹಾ
ನಾನು ಒಂದಿಷ್ಟು ಜಾಗ ಅವ್ರಿಗೆ ಕೊಟ್ಟೆ ಸ್ಮಶಾನಕ್ಕೆ.
ಹಾ. ಹೌದು.
ಅವತ್ತು ಮಾತಾಡಿ ಅಂದ್ರು.
ಹಾ.
ನಾನು ಹೋದೆ, ಹೀಗೆ ನಿಮ್ಮೂರಿಗೆ ಸ್ಮಶಾನಕ್ಕೆ ಜಾಗವನ್ನು ಕೊಟ್ಟಿದ್ದೇನೆ, ಎಲ್ಲರೂ ಆದಷ್ಟು ಬೇಗ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂದೆ.
ಬಿತ್ತು, ಅವತ್ತು ಬಿತ್ತು.
ಒಂದು ಕೊಟ್ಟರು ನೋಡಿ, ನಿಜವಾಗಿ ಅಲ್ಲ ಹೇಳುದಲ್ಲ, ನನಗೆ ಅವತ್ತು ಅನಿಸ್ತು ನಿಜವಾಗಿ ಹೊಡೆಯುವುದು ಹೇಗೆ ಅಂತ ಆ ಊರವ್ರ ಹತ್ರ ಕಲ್ತ್ಕೊಳ್ಬೇಕು.
ಹ್ಮ್. ಅದೇ ಅದನ್ನ ಹೇಳ್ಬೇಡಿ ಮತ್ತೆ ಅದು. ಹಾ ಹಾ
ನಾ ಕೆಲವು ಕಡೆ ತಿಂದಿದ್ದೆ, ಆದ್ರೆ ಅಷ್ಟು ರೀತಿ ಒಳ್ಳೆ ರೀತಿ ಹೊಡೆದವ್ರು ಯಾರೂ ಇಲ್ಲ.
ಹಾ ಹಾ.
ಏನ್ ಹೊಡೆದ್ರು ಏನ್ ಹೊಡೆದ್ರು, ಅಬ್ಬಬ್ಬಬ್ಬ, ಎಂತೆಂತೆಲ್ಲ ಬಂದು ಬಿತ್ತು.
ಅದೇನು ಅಷ್ಟು ಸಂತೋಷದಿಂದ ಹೇಳ್ತೀರಿ?
ಇಲ್ಲೆಲ್ಲ ತುಂಬಿ ಹೋಗಿತ್ತು ನೋಡಿ, ಅಲ್ಲಿಂದ ಬಂದು ಬಿದ್ದಿದ್ದೆಲ್ಲ ಆ ರೀತಿ ಹೊಡೆದ್ರು.
ವೇದಿಕೆಯಲ್ಲಿ. ಹಾ, ಬೇಡ ಅಂತ ಮತ್ತೆ ಹೇಳೋದು ಬೇಡ. ಹಾ ಹಾ
ಅವತ್ತಿಂದ ತೀರ್ಮಾನ ಮಾಡಿದ್ದೇನೆ, ಇನ್ನು ಮೇಲಾಗಿ ಯಾವುದನ್ನೇ ನಾನು ಘೋಷಣೆ ಮಾಡಲಿ ಭಾಷಣ ಇಲ್ಲ.
ಹಾ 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 ಹಾ.
ಮನೆ ಒಳಗೆ ಕೂತ್ಕೊಳ್ಳೋದು, ಘೋಷಣೆ ಮಾಡಿ ಬಿಡುವುದು.
ಹಾ ಹಾ ಹಾ.
ಬೇಕಿದ್ರೆ ಹೊಡ್ಕೊಳ್ಳೋದಿದ್ರೆ ಅವರೇ ಹೊಡ್ಕೊಳ್ಳಿ, ನಮಗೂ ಉಪದ್ರ ಬೇಡ.
ಹ್ಮ್ ಹ್ಮ್. ಸರಿ.
ಹಾಗೆ ಈ ರೀತಿಯಾಗಿ ಎಲ್ಲ ಮಾಡಿದೆ.
ಹ್ಮ್
ಕೊನೆಗಿದು ಎಂತ ಇದು, ನಮ್ಮೂರಿನಲ್ಲಿ ಬರ ಬಂತು ಅಂತ ಹೇಳಿದ್ರು.
ಹ್ಮ್.
ಬರ ಪರಿಹಾರ ಕೊಟ್ಟೆ.
ಯೋಜನೆ.
ಹೌದು, ಅದೇ ಊರಿನವ್ರು ಮತ್ತೊಂದಿಷ್ಟು ಜನ ಬಂದರು.
ಹ್ಮ್ ಹ್ಮ್
ನಮ್ಮೂರಿನಲ್ಲಿ ನೆರೆ ಅಂದ್ರು.
ಹ್ಮ್.
ಅವ್ರು ಜನ ಬಂದವರು ಬರ ಹೇಳ್ತಾರೆ, ಇವ್ರು ನೋಡಿದ್ರೆ ನೆರೆ ಹೇಳ್ತಾರೆ.
ಹಾ
ನಾವು ತಲೆ ಬಿಸಿ ಆದ್ವಿ.
ಹ್ಮ್.
ಕೊಟ್ಟೆ ಅವರಿಗೂ ಕೊಟ್ಟೆ.
ಹಾ.
ಎಂತದ ನಮ್ಗೆ ಗೊತ್ತಿಲ್ಲ, ಬರ ಅಂದ್ರೆ ಅಂತೂ ನೆರೆ ಅಂದ್ರೆ ಅಂತೂ ನನಗೆ ಗೊತ್ತಿದ್ರಲ್ಲ.
ಹ್ಮ್
ಅದಕ್ಕೂ ಕೊಟ್ಟೆ, ಇದಕ್ಕೂ ಕೊಟ್ಟೆ.
ಹ್ಮ್ ಹ್ಮ್.
ಮತ್ತೊಂದಿಷ್ಟು ಜನ ಬಂದ್ರು, ಹೊಯ್ ಮಳೆ ಹೆಚ್ಚಾಗಿದೆ, ಮಳೆ ಪರಿಹಾರ ಕೊಟ್ಟೆ.
ಹಾ.
ಮತ್ತೊಂದಿಷ್ಟು ಜನ ಬಂದ್ರು, ಕೊಳೆ ಪರಿಹಾರ ಅಂದ್ರು.
ಹ್ಮ್ ಹ್ಮ್
ಅದು ಯಾರು?
ಹ್ಮ್
ನಮ್ಮೂರಿನ ಬರ ಹೇಳಿದವರೇ. ಇದು ನೋಡಿ, ಬರ ಮಳೆಯೇ ಇಲ್ಲದೆ ಬರ ಬಂದಿದೆಯಂತೆ, ಆದ್ರೆ ಕೊಳೆ ಬಂದಿದೆಯಂತೆ. ಅದು ಹ್ಯಾಕ್ ಬಂತು ಅಂತ ನನಗದು ಗೊತ್ತೇ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಮಳೆ ಇಲ್ದಿದ್ದ ಕೊಳೆ ಬರೋದು ಹೇಗಪ್ಪ?
ಹಾ ಹಾ
ಕೇಳಿದ್ರೆ ಬೈತಾರೆ, ಕುಡಿ ಕುಡಿಯದೆ ಕೊಡುದು.
ಹಾ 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 ಹಾ. ಈ ಮರಕ್ಕೆ ಬರೋ ಸಮಸ್ಯೆಗೆ ಏನಾದ್ರು ಪರಿಹಾರ ಉಂಟಾ?
ಆ ಚುಕ್ಕಿ ರೋಗ,
ಮರಕ್ಕೆ ಬರ್ತದಲ್ಲ. ಹಾ, ಅಲ್ಲ, ಅವ್ರು ಹೇಳಿದ್ರು, ಇವ್ರು ನೆನಪು ಮಾಡಿದ್ರು.
ಹೌದು, ಅದಕ್ಕೂ ಪರಿಹಾರ ಉಂಟು.
ಹಾ,
ಸದ್ಯ ಘೋಷಣೆ ಮಾಡ್ತೇನೆ, ನಿರೀಕ್ಷೆಯಲ್ಲಿ.
ಆಯ್ತಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗೆ ಆ ರೀತಿ ತೆಗೆದು ತೆಗೆದು ಕೊಟ್ಟೇ ಇಲ್ವಾ?
ಹ್ಮ್
ಆಗೇನಾಯ್ತು ಅಂದ್ರೆ ಅವ್ರು ಬಂದ್ರು ಭಂಡಾರದವರು, ಹೋಯ್ ನೀವು ಈ ರೀತಿ ತೆಗೆದು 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 ಕೊಡ್ತಾ ಇದ್ದೀರಿ, ಭಂಡಾರದಲ್ಲಿ ಹಣ ಇಲ್ಲ ಹೇಳಿದ್ರು.
ಹ್ಮ್ ಹ್ಮ್. ಹಾ
ಯಾರು ತಲೆ ಬಿಸಿ ಮಾಡ್ಕೊಳ್ಬೇಡಿ, ಎಲ್ಲ ಹಣ ಸಿಗ್ತದೆ, ಅಲ್ಲಿಂದ ಸಾಲ ತಕೊಂಡು ಬನ್ನಿ ಅಂದೆ.
ಹಾ. ಹಾ ಹಾ ಹಾ. ಬೇರೆ ರಾಜ್ಯದಿಂದ, ಬೇರೆ ರಾಜ್ಯದಿಂದ,
ಅವರೇ ಹೇಳಿದ್ರು, ಸಾಲ ಬೇರೆ ರಾಜ್ಯ ಬೇರೆ ದೇಶ ಎಲ್ಲಿ ಸಿಗ್ತದೆ ಅಲ್ಲಿ ತರುವುದು.
ಬೇರೆ ದೇಶದಿಂದ ಈಗ.
ಹಾ, ಕೊನೆಗೆ ಅವ್ರು ಹೇಳಿದ್ರು, ತರು ದೊಡ್ಡದಲ್ಲ, ಕೊನೆ ತೀರಿಸುವವ್ರು ಯಾರು ಕೇಳಿದ್ರು.
ಹ್ಮ್ ಹ್ಮ್.
ಅದು ಮುಂದೆ ಬಂದವ್ರು ನೋಡ್ಕೊಳ್ತಾರೆ, ನಮಗೆ ತಲೆ ಬಿಸಿ ಬೇಡ.
ಹಾ.
ನಾವು ಹೋಗುವಾಗ ಸಾಲ ಸರಿ ಮಾಡಿಟ್ಟು ಹೋಗಿ ಬಿಡುವುದು, ಮುಂದೆ ಬಂದವ್ರಿಗೆ ಬೇರೆ ಕೆಲಸವೇ ಇಲ್ಲ, ತೀರಿಸುವುದೇ ಕೆಲಸ. ಆಗೇನಾಗ್ತದೆ ಹೇಳಿ, ಅವ್ರಿಗೆ ಬೇರೆ ಅಭಿವೃದ್ಧಿ ಮತ್ತು ಹಣ ಇರುವುದಿಲ್ಲ, ಸಾಲ ತೀರಿಸುವುದೇ ಕೆಲಸ.
ಹ್ಮ್. ಹ್ಮ್. ಹ್ಮ್.
ಆಗ ಅವನ ಆಡಳಿತ ಪ್ರಯೋಜನ ಇಲ್ಲ ಅಂತ ಆಗಿ ಹೋಗ್ತದೆ.
ಹಾ ಹಾ.
ತಲೆ ಬೇಕು, ತಲೆ ಬೇಕು.
ಅಯ್ಯಪ್ಪ,
ರಾಜಕೀಯ ಉಂಟು ನೋಡಿ,
ಒಂದು 3 ದಿವಸದಲ್ಲಿ ಏನು ಕ್ರಾಂತಿ ನಿಮ್ದು?
ಕ್ರಾಂತಿ ಮಾಡಿಬಿಟ್ಟೆ.
ಹಾ ಹಾ ಎಂತ ಹೇಳ್ತಾ ಇದ್ದಾರೆ
ಹಾಗಾಗಿ ಓ ನೋಡಿ, ಯಾರೋ ಬಂದಿದ್ದಾರಂತೆ. ಈಗ ನಾನು ಅಧಿಕಾರಕ್ಕೆ ಏರಿದ್ಮೇಲೆ ಉಂಟಲ್ಲ, ಈ ವಂತಿಗೆ ವರಾಡ ದೇಣಿಗೆ ಕೇಳುವರಿಗೆ ಬಿಡುವೇ ಇಲ್ಲ.
ಹಾ. ಹ್ಮ್.
ಯಾಕೆ ಕೊಡ್ತೇವೆ ನೋಡಿ, ಕೊಡುವರಿದ್ರೆ ಕೇಳುವರಿಗೆ ಬರುವ.
ಹಾ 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 ಹಾ.
ಯಾರೋ ಬಂದಿದ್ದಾರಂತೆ, ಬರ್ಲಿಕ್ಕೆ ಹೇಳಿ, ಬರ್ಲಿಕ್ಕೆ ಹೇಳಿ.
ಬರ್ಲಿಕ್ಕೆ. ಹ್ಮ್.
ತ್ವರಿತದಿ ನಡೆದಂದು ಹೊರಬಗೆಯೊಳಗಿರ್ಪ ವರಚಂದ್ರಹಾಸನನೋ ಕರವೀಡಿಯೋಪದಂದು ಪೀಠವೇರಿದಿದಾನು ನುಡಿದಿದಳಾತನನೋ.
ನಿಜವಾಗಿ ಸನ್ಮಾನ ಕರ್ಕೊಂಡು ಬರೋ ರೀತಿಯಲ್ಲಿ ಕರ್ಕೊಂಡು ಬಂದದ್ದು ಹೌದು, ಅದು ತುದಿ ಕೂತ್ಕೊಂಡಿದ್ದೀವ್ರೆ.
ಹಾಯ್, ಬೇಸರ ಮಾಡಬೇಡಿ.
ಛೇ, ಇಲ್ಲಪ್ಪ.
ನಿಮ್ಮನ್ನ ನಾನು ಇಲ್ಲಿ ಕುಳ್ಳಿರಿಸ್ಲಿಲ್ಲ ಅಂತ ಬೇಸರ ಮಾಡಬೇಡಿ.
ಛೇ,
ನಿಮ್ಮನ್ನು ಇಲ್ಲಿ ಕುಡಿಸಿದ್ರೆ ನಾ ಎಲ್ಲಿ ಕೂತ್ಕೊಳ್ಳಿ?
ನಿಜವಾಗಿ ಕೆಲವರಿಗೆಲ್ಲ ಇಷ್ಟೆಲ್ಲ ಯೋಚನೆ ಇರುವುದೇ ಇಲ್ಲ.
ಅಲ್ಲೇ ಕೂತ್ಕೊಳ್ಳಿ.
ನಮಸ್ಕಾರಗಳು.
ಇರ್ಲಿ ಇರ್ಲಿ.
ಇಲ್ಲಿ ಸಂಸ್ಕಾರವೇ ಹೀಗೆ ತಿಳಿಬೇಡಿ. ಇಲ್ಲಿ ನಿಮ್ಮಲ್ಲೆಲ್ಲ ನಮಸ್ಕಾರ ಕೊಟ್ಟರೆ ಪ್ರತಿ ನಮಸ್ಕಾರ ಕೊಡೋ ಕ್ರಮ ಇಲ್ವಾ?
ಉಂಟು, ಆದ್ರೆ ನಾನು ಕೊಡುವುದಿಲ್ಲ.
ಮತ್ತೆ ಯಾಕೆ ಕೊಡೋದಿಲ್ಲ?
ಕಾರಣ ಉಂಟು.
ಹಾ
ನಾನು ಈ ಪೀಠ ಏರುವ ಪೂರ್ವದಲ್ಲಿ ಕಂಡು ಕಂಡವರಿಗೆಲ್ಲ ನಮಸ್ಕಾರ ಕೊಟ್ಟಿದ್ದೆ.
ಹಾ ಹಾ
ಆದ್ರೆ ಒಬ್ಬ ಸತ್ತವರು ತಿರುಕೊಡ್ಲಿಲ್ಲ ನನಗೆ.
ಛೇ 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 ಛೇ.
ಅವತ್ತೇ ತೀರ್ಮಾನ ಮಾಡಿದ್ದೇನೆ, ನಾನು ಕೊಟ್ಟಷ್ಟು ತಿರುಗಿ ಬರುವವರೆಗೆ ಯಾರಿಗೂ ಕೊಡುವುದಲ್ಲ ಅಂತ.
ಹಾ,
ನಿಮಗೀಗ ತಿರುಗಿ ನಮಸ್ಕಾರ ಬೇಕು ಅಂದ್ರೆ ಇನ್ನೊಂದು 2-3 ವರ್ಷ ಕಾಯಬೇಕು ನೀವು.
ಬೇಡ, ವಜ್ರದ ಬೆಲೆ ಎಲ್ಲರಿಗೂ ಗೊತ್ತಾಗುವುದಿಲ್ಲ ನೋಡಿ.
ಹೌದು, ಹಾಗಾಗಿ ಇಲ್ಲಿ ನಿಮ್ಮನ್ನು ಕಂಡ್ರೆ ಪರದೇಶಿ ಕಂಡ ಕಾಣಿಸ್ತಾ ಇದ್ದೀರಿ, ಹೌದಾ?
ಹಾ, ನಿಜವಾಗಿ ನನಗೆ ಅರ್ಥ ಆಯ್ತು. ಹಾ, ಸತ್ಯ, ನಾನು ಪರದೇಶಿಯೇ ಹೌದು, ಬೇರೆ ದೇಶದವನೇ ಹೌದು.
ಅನ್ನಿಸ್ತಾ ಹಾಗೆ. ಹೌದಾ, ನಾನು ನಿಮ್ಮ ನೋಡ್ಲಿಲ್ಲ ಇಲ್ಲೋ.
ಹಾಗಿದ್ರೆ ನಾನು ಎಲ್ಲಿಯವ?
ಏನು ಬಂದ್ರಿ ನಿಮ್ಮೂರಿನಲ್ಲಿ ಏನಾದರೂ ತೊಂದರೆ ಗಿಂದ್ರೆ? ಕಸ, ಕಾಯಿಲೆ?
ಇಲ್ಲ, ಒಂದ್ ವೇಳೆ ಆಗ ಆದದಿದ್ರೆ
ಅಲ್ಲ, ಕಾಯಿಲೆ ಇಲ್ಲ, ಗೊತ್ತಾಯ್ತು ಬಿಡಿ.
ಹಾ
ಕಾಯಿಲೆ ಇದ್ರೆ ಮುಖಕ್ಕೆ ಎಂತಾದ್ರು ಕಟ್ಕೊಳ್ತಿದ್ರಿ ಅಂತ ಮಾರಕ ಕಾಯಿಲೆ ಬರಲಿ.
ಹಾ ಹಾಗೊಂದು ಸುದ್ದಿ ಇತ್ತು, ಆ ಕಡೆ ಯಾವುದೋ ರಾಜ್ಯದಲ್ಲಿ ಹಾಗಾಗಿತ್ತಂತೆ, ನಡುವೆ ಅಂತರವಿರಲಿ ಅಂತ ಹೇಳ್ತಿದ್ರಂತೆ.
ಹಾ, ಆಗ ಹೌದೌದೌದು, ನಮ್ಮಲ್ಲಿ ಬರಲಿಲ್ಲ.
ನಮ್ಮಲ್ಲಿ ಆ ಸಮಸ್ಯೆ ಆಗ್ಲಿಲ್ಲ. ಅಷ್ಟಕ್ಕೂ ನಾನು ಬಂದ ಸ್ಥಳ ಗೊತ್ತಾಗ್ಲಿಲ್ಲ ನಿಮ್ಗೆ. ನಾನು ಚಂದನಾವತಿಯವ.
ಚಂದನಾವತಿ, ಹಾ, ಕೇಳ್ತೇವೆ ಕೇಳ್ತೇವೆ.
ಹಾ, ಹೌದಾ?
ಹೌದಾ?
ಚಂದನಾವತಿಯ ಮಹಾರಾಜನ.
ಅಲ್ಲಿ ಮಹಾರಾಜರ ನಿಮ್ಮ ಹೆಸರು
ಹೌದು, ಆ ಚಂದ್ರಹಾಸ ಎನ್ನುವುದಾಗಿ.
ಕೇಳಲಿಲ್ಲ.
ಹಾ,
ಬಹುಶಃ ನಮ್ಮಷ್ಟು ಪ್ರಚಾರದಲ್ಲಿದ್ದ ಸುಳ್ಳು ನೀವು.
ಇಲ್ಲ, ನಾನೀಗ ಇತ್ತೀಚೆಗೆ ಪ್ರಚಾರಕ್ಕೆ ಬರ್ತಾ ಇದ್ದವ.
ಪ್ರಚಾರಕ್ಕೆ ಬೇಗ ಬರ್ಬೇಕು ಅಂದ್ರೆ ಸ್ವಲ್ಪ ಉಚಿತ ಕೊಡಿ, ಬರ್ತೀರಿ ಬೇಗನೆ.
ಹೌದಾ? ತೊಂದ್ರೆ ಇಲ್ಲ, ನಾನು ಈಗ ಬಂದವೆಲ್ಲ ನೋಡ್ಕೊಂಡು ಹೋಗ್ತೇನೆ. ನಾನಿಲ್ಲಿ ಬರುವರೆ ಕಾರಣ, ಮೊನ್ನೆ ನಿಮ್ಮ ತಂದೆಯವರು ಅಲ್ಲಿವರೆಗಾಗಿ ಬಂದ್ರಲ್ಲ, ಅವರೇ ಕಳುಹಿ ಕೊಟ್ಟದ್ದು.
ಆ ಅಲ್ಲಿ ಹೋಗಿದ್ದಾರೆ. ಯಾಕೆ ಅಂತ ನೀವು ಹೇಳುವುದೇ ಬೇಡ, ನಾನೇ ಹೇಳ್ತೇನಲ್ಲ.
ಹಾ,
ನನ್ನ ಅಪ್ಪಯ್ಯನಿಗೆ ನನ್ನನ್ನು ಕಂಡ್ರೆ ಆಗುದಿಲ್ಲ.
ಅಯ್ಯಯ್ಯೋ.
ನನ್ನ ಅಪ್ಪಯ್ಯನ ಸಂಬಂಧ ಹೇಗುಂಟು?
ಹಾ,
ಅವ ಹೊರ ಜಗಲಿಯಲ್ಲಿದ್ರೆ ನಾನು ಹಿತ್ತಲ ಕಡೆಯಲ್ಲಿ ಇರ್ತೇನೆ, ಅವ ಹಿತ್ತಲ ಕಡೆಯಲ್ಲಿದ್ರೆ ನಾನು ಜಗಲಿಯಲ್ಲಿ ಇರ್ತೇನೆ.
ಹ್ಞೂ ಹ್ಞೂ. ಹಾ
ಹಾಗೆ ನಮ್ಮ ಸಂಬಂಧ.
ಹಾ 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 ಹಾ
ನಾನು ಎದುರಿ ಬಂದ್ರೆ ಸಾಕು, ಏ ಹೋಗ ಕೆಟ್ಟ ಮುಖದವನೇ ಅಂತ ಬೈಯುವುದು. ಹೆಚ್ಚು ಕಡಿಮೆ ನನ್ನಾಗೆ ಇದ್ದೀರಿ ನೀವು.
ಹಾ ಹ್ಮ್.
ನಿಮ್ಮನ್ನು ಕಂಡ ನನ್ನ ಕಂಡಾಗಾಯ್ತು.
ಹಾಗಾಗಿ ಬೈದ್ರೆ ನನ್ನ ಕಳಿಸ್ಬಿಟ್ರು ಅಂತ.
ಹೊರಟಾಕ ಅಂತ ಹೇಳಿದ್ರೆ ಹೊರಟು ಬಂದಿರಿ ಅಲ್ವಾ?
ಸ್ವಾಮಿ, 60 ಕರಳು ಮರಳು ಅಂತ ಒಂದು ಮಾತಿದ್ದದ್ದು ಹೌದು. ಹಾಗಂತದ್ದು ರಾಜಕೀಯದವರಿಗೆ ಅನ್ವಯಿಸುವುದಿಲ್ಲ. ಅವರಿಗೆ 60 ಆದ್ಮೇಲೆ ಆಸೆಯೂ ಹೆಚ್ಚು, ಯೋಚನೆಯೂ ಹೆಚ್ಚು. ಗೊತ್ತಾಗ್ಲಿಲ್ಲಲ್ಲ?
ಅರಳು ಮರಳು ಹೆಚ್ಚು ಅಲ್ಲ ಅಂತಲ್ಲ, ಬಂದಿದ್ದು ಅವ್ರಿಗೆ ಗೊತ್ತಾಗುದಿಲ್ಲ.
ಹಾ, ಏನಾದ್ರೂ ನಾನಿಲ್ಲಿ ಬರುವರೆ ಕಾರಣ ಏನಾಗಿದ್ರೆ
ಅದು ಕೊನೆ ಜನರೇ ಹೇಳ್ಬೇಕಾಗ್ತದೆ ನಿಮ್ಗೆ ಹೀಗಾಗಿದೆ ನೀವು
ಹೇಳಿದ್ರು ಅವರು ಪೀಠ ಬಿಡುವುದಿಲ್ಲ. ಹಾ, ಹಾಗಂತ ನಾನಿಲ್ಲಿ ಬರುವರೆ ಕಾರಣ ಕಾರ್ಯನಿಮಿತ್ತವಾಗಿ ಬಂದಿದ್ದೇನೆ.
ಏನು ಹೇಳಿ
ಒಂದು ಲೇಖನವನ್ನು ಕೊಟ್ಟುಕೊಳ್ಳಿದ್ದಾರೆ, ಗುಟ್ಟಾದ ಲೇಖನ ತಿಳಿಸಿದ್ದಾರೆ.
ಅಪ್ಪಯ್ಯ.
ಹೌದೌದು.
ಹಾ, ಕೊಡಿ ಕೊಡಿ.
ಹಾ, ತಗೊಳ್ಳಿ. ನಾನು ಕೊಡುವಾಗಿಲ್ಲ.
ಅಲ್ಲಿ ಕಟ್ಟಿದ್ದಾರ?
ಹೌದೌದು. ಹಾ ಹಾ ಹಾ, ಹೌದು, ಗೊತ್ತಾಗ್ಲಿಲ್ಲ.
ನಿಮ್ ಕೈಲಿ ಕೊಡ್ಲಿಲ್ಲ, ಅಲ್ಲಿ ಕಟ್ಟಿದ್ದಾರೆ. ಯಾಕೆ ಗೊತ್ತಾಯ್ತಾ? ನನ್ನಪ್ಪಯ್ಯ ರಾಜಕಾರಣಿ.
ಹಾ,
ಈ ರಾಜಕಾರಣಿಗಳು ಯಾರನ್ನು ನಂಬುವುದಿಲ್ಲ, ಹಾಗಾಗಿ ರಾಜಕಾರಣಿಗಳನ್ನು ಯಾರು ನಂಬುವುದಿಲ್ಲ.
ಹ್ಮ್ ಹ್ಮ್ ಹಾ, ರಾಜಕೀಯದವರಿಗೆ ಇಷ್ಟ ಆದ್ರೂ ಗೊತ್ತಿರ್ಬೇಕಾದ್ರೆ
ಬಿಡಿಸಿಕೊಡಿ, ಬಿಡಿಸುವುದಿಲ್ಲ
ನೀವೇ ಬಿಡಿಸ್ಕೊಳ್ಬೇಕು. ನಿಮ್ಮ ತಂದೆಯವರು ಗಂಟಲ್ವಾ?
ನೋಡಿ.
ಹಾ
ಒಂದು ದೇಶದ ಪ್ರಧಾನಮಂತ್ರಿಗಳು ಒಂದು ಗಂಟು ಹಾಕ್ಲಿಕ್ಕೆ ಬರುವುದಿಲ್ಲ, ಒಳ್ಳೆ ಹೆಂಗಸರು ಗಂಟು ಹಾಕಿದಾಗ ಹಾಕಿದ್ದಾರೆ.
ಹಾ, ಹ್ಮ್, ಛೇ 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 ಛೇ.
ಎಲ್ಲಿಗೆ ಬಂತು ಕಾಲ?
ಭವಿಷ್ಯದಲ್ಲಿ ನೀವು ಪ್ರಧಾನಮಂತ್ರಿ ಆದಾಗ
ಬಿಡಿಸಿ ಬಿಡಿಸಿ ಬರುವುದಿಲ್ಲ. ಏ ವಿನಾಯಕ, ಕತ್ತಿ ತಕಬ, ಕೊಯ್ಯುವ, ಕೊಯ್ದು ಕೊಯ್ಯುವಲ್ಲ ಇದನ್ನ.
ತೊಂದರೆ ಇಲ್ಲ, ಬೇರೆ ಉತ್ತರೀಯ ವ್ಯವಸ್ಥೆ ಮಾಡಿಕೊಟ್ಟಾಯ್ತು.
ಇವನು ಎಲ್ಲೋದ್ನೇನ?
ನೋಡಿ, ಮೊದ್ಲು ಕಷ್ಟ ಅಂತ ಹೇಳಿದ್ರೆ ಆಮೇಲೆ ಎಷ್ಟು ಸುಲಭ ಆಗೋಯ್ತು.
ಅಯ್ಯಪ್ಪ, ಹೌದಪ್ಪ,
ಹಾಯ್ ಹಾಯ್, ಬಿಡಿಸ್ಬೇಡಿ ಬಿಡಿಸ್ಬೇಡಿ.
ಬಿಡಿಸ್ಲೇ ಓದ್ಲಿಕ್ಕೆ ಬರುವುದಿಲ್ಲ.
ಹಾಗಲ್ಲ ನಾನು ಹೇಳಿದ್ದು, ಹೇಳುವಾಗಲೇ ಹೇಳಿದ್ದೇನೆ, ಗುಟ್ಟಾದ ವಿಷಯ ಇರುವ ಗುಟ್ಟಾದ ಲೇಖನ
ಮತ್ತೆ ಹಾ ಹಾ, ಗುಟ್ಟಿ ಅಂದ್ರೆ ನೀವಿದ್ದಲ್ಲಿ ಓದಬಾರ್ದು, ಬೇರೆ ಯಾರು ಇದ್ದಲ್ಲಿ ಅಂತ. ಹಾಗೆ ಗೊತ್ತಾಯ್ತು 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 ಗೊತ್ತಾಯ್ತು, ಪಕ್ಕನೆ ಹೊಳೆದು ಬಿಡ್ತದೆ ಅದೆಲ್ಲ.
ಅಲ್ವಾ? ಹಾ, ಹೌದಾ?
ಹೌದೌದು.
ಹಾಗೆ
ಹಾ, ನಿಮ್ಗೆ ವ್ಯವಸ್ಥೆ ಬರ್ತದೆ. ಬಹಳ ದೂರದಿಂದ ಬಂದಿದ್ದೀರಿ, ಆಯಾಸ ಆಗಿದೆ, ವ್ಯವಸ್ಥೆ ಮಾಡಿ.
ಹೌದು.
ಯಾರಲ್ಲೇ ಆ ಎರಡನೇ ಉಪ್ಪರಿಗೆ ಏಳನೇ ಕೋಣೆ ಬರಿದಾಗಿದೆ ನೋಡಿ.
ಹ್ಮ್.
ಭಾಗವತರು 2-3 ತಾಸಿಗೆ ಎರಡೆರಡು ಜನ ಭಾಗವತರು ಮತ್ತು ಪ್ರತ್ಯೇಕ ಕೋಣೆ ಬೇರೆ ಅವರಿಗೆ. ಎಲ್ಲಿಗೆ ಬಂತು ಕಾಲ?
ಆ ಮಟ್ಟಿಗೆ ನಿಮ್ಮ ವ್ಯವಸ್ಥೆ ಅಡ್ಡಿಲ್ಲ.
ಅಲ್ಲ, ಮೊದಲೆಲ್ಲ ಪಾಪ ಒಬ್ಬೊಬ್ಬರೇ ಇರ್ತಿದ್ರು, ಬೆಳವರು ನಿಂತ್ಕೊಂಡು ಹೇಳ್ತಿದ್ರು.
ಹ, ಹ್ಮ್,
ಈಗ ನೋಡಿ ಇಬ್ಬಿಬ್ರು ಇದ್ದಾರೆ ಮತ್ತು ಪ್ರತ್ಯೇಕ ಕೋಣೆ ಬೇರೆಯವರಿಗೆ.
ವ್ಯವಸ್ಥಾಪಕರು ಒಳ್ಳೆ ರೀತಿಯಲ್ಲಿ ಇದ್ದಾಗ ಉಳಿದದ್ದೆಲ್ಲದು ಒಳ್ಳೇದೇ ಆಗ್ತದೆ.
ದುರಂತ. ನಾವು ಕೊಡ್ಬೇಕಲ್ಲ, ಯಾಕಂದ್ರೆ ಬಿಟ್ಟರೆ ಗೊತ್ತಿಲ್ಲ ನಮ್ಗೆ.
ಬಹಳ ಬೇಕಾದವ್ರನ್ನ.
ಹಾ, ಬೇಡ ಇವ್ರನ್ನ ಹೊರ ಹಾಕಿ ಅವ್ರನ್ನೇ ಕರೆಸು ಅಂದ್ರೆ ಅವ್ರು ಹೋಗಿ ಆಯ್ತೇನು. ಇದು ನೋಡಿ ಗಂಟಲ್ಲ ವ್ಯವಸ್ಥೆ ವ್ಯವಸ್ಥೆ.
ಹೊಯ್ ಹೊಯ್, ಗಟ್ಟು ಗಟ್ಟು ಗಟ್ಟು, ನನ್ನ ವ್ಯವಸ್ಥೆ.
ಇದು ಎಂಟರಲ್ಲಿ ಯಾರಿದ್ದಾರೆ?
ಹಾ.
ಅಶೋಕ್ ಪಾಪ ಅವ್ರಿಗೆ ಕೊಡಿ, ಅವ್ರು ಒಳ್ಳೆಯವರು, ಅವ್ರು ಕೊಡಿ, ಅವ್ರಿಗೆ ಕೊಡಿ, ಅವ್ರಿಗೆ ಬಟ್ಟಿಗೆಲ್ಲ ಬೇಡ ಬೇಡಿ. ಕೊನೆ ಒಂಬತ್ತರಲ್ಲಿ ಯಾರಿದ್ದಾರೆ? ಕತ್ತಲೆಗೋಣ ತೊಂದರೆ ಇಲ್ಲ, ಅಲ್ಲಿ ನೀವು ಹೋಗಿ, ಅಲ್ಲಿ ಕತ್ತಲೆಗೋಣ ತೊಂದರೆ, ಅಲ್ಲಿ ಕಿಟಕಿ ಬಾಗಿಲು ತೆಗೆದ್ರೆ ಆಯ್ತು, ಬೆಳಕು ಬರ್ತದೆ.
ಕತ್ಲೆ ರಾತ್ರಿ.
ಈಗ ಹಾಕೊಂಡುಂಟು, ತೆಗೆದ್ರೆ ಆಯ್ತು.
ಹಾ
ರಾತ್ರಿ ರಾತ್ರಿ ದೀಪ ಹಚ್ಚಿ ಕೊಡುವ, ಹೆದರಬೇಡಿ.
ಹಾ, ತೊಂದ್ರೆ ಇಲ್ಲ ಅದು. ಹಾ, ಸ್ವಲ್ಪ ಬೆಳಕಿನ ವ್ಯವಸ್ಥೆ.
ಹಾ, ಮಾಡ್ತಾ ಮಾಡ್ತಾ.
ಹ್ಮ್.
ನನಗೆ ಇಷ್ಟು ದಿನ ಈ ಮನೆಗೆ ಬಂದವ್ರನ್ನೆಲ್ಲ ಉಪಚಾರ ಮಾಡೇ ಗೊತ್ತಿಲ್ಲ.
ಹಾ.
ಎಷ್ಟು ರಗಳೆ ನೋಡಿ ಇದೆಲ್ಲ.
ಹಾ.
ನನ್ನ ಅಪ್ಪನೇ ಮಾಡ್ತಿದ್ದ ಅದನ್ನೆಲ್ಲ.
ಸರಿ.
ಹಾ, ಅವನಿಗೆ ಅದೆಲ್ಲ ರಗಳೆ ಅಭ್ಯಾಸ ಉಂಟು. ಅಯ್ಯಪ್ಪ ಬಿಡಿಸು. ಆಹಾ ಆಹಾ, ನನ್ನ ಅಪ್ಪಯ್ಯನ ಅಕ್ಷರ ನೋಡಿ, ಕಾಕೆ ಕಾಲು ಗುಬ್ಬಿ ಕಾಲು.
ಹ್ಮ್. ಹ್ಮ್. ಸುಂದರವಾಗುಂಟು. ಹ್ಮ್.
ಬಹುಶಃ ಶಾಲೆಗೆ ಹೋಗೋಗೆಲ್ಲ ಬೆಟ್ಟ ತಿರುಗ್ತಾ ಇದ್ದ, ಈಗ ಬರ್ದಿಟ್ಟಿದ್ದಾರೆ.
ಹ್ಮ್.
ನನಗನಿಸುವುದು ನನ್ನ ಅಪ್ಪಯ್ಯ ರಾಜಕಾರಣಿ ಆಗುವ ಬದಲು
ಹ್ಮ್. ಹ್ಮ್. ಹ್ಮ್.
ಒಬ್ಬ ವೈದ್ಯ ಆಗಬೇಕಿತ್ತು.
ವೈದ್ಯನ?
ಅವನ ಅಕ್ಷರ ನೋಡಿದ್ರೆ ಹಾಗನಿಸ್ತದೆ.
ಹಾ.
ಯಾಕಂದ್ರೆ ಆ ವೈದ್ಯರ ಅಕ್ಷರ ಅರ್ಥ ಆಗುವುದು ಮದ್ದು ಕೊಡೋರಿಗೆ ಮಾತ್ರ, ಬೇರೆ ಅವ್ರು ಅದೇ ಮದ್ದು ಕೊಡ್ತಾರೋ ಬೇರೆ ಮದ್ದು ಕೊಡ್ತಾರೋ ಗೊತ್ತಿಲ್ಲ. ತಿಂದವ್ ಬದುಕಿದ್ರೆ ಪುಣ್ಯ, ಇಲ್ಲರೂ ಹೋದ. ಇಂಥ ಪರಿಸ್ಥಿತಿ ನೋಡಿ,
ಏನೋ ಒಂದು ಸಂಶೋಧನೆ 3 ದಿನದಲ್ಲಿ ನಿಂದು. ಅಯ್ಯಪ್ಪ.
ಇಂಥ ಪರಿಸ್ಥಿತಿ ಉಂಟು ಗಂಭೀರ.
ಹ್ಮ್. ಹ್ಮ್.
ಓದುವ
ಹಾ.
ಶ್ರೀಮತ್ ಸಚಿವ ಶಿರೋಮಣಿ ಬಳಿರೇ. ನಾಳೆ ಬೆಳಗ್ಗೆ ಸತ್ರಷ್ಟೇ ಹೋಯ್ತು.
ಇಲ್ಲಿ ಬಂದು ಕೂತ್ಕೊಂಡ್ ಮಾತಾಡಿ.
ಎಲ್ಲಿ ಬೇಡ, ಕೇಳುವುದಿಲ್ಲ ನೀವು.
ಸಿಂಹಾಸನ ಏರಿ ಒಂದ್ಸಲ ಈಗ. ಹಾ. ಶಿರೋಮಣಿ ಪಟ್ಟ ಸಿಕ್ತಲ್ಲ.
ಅಪ್ಪಯ್ಯ ಹೇಳಿದ್ನಲ್ಲ, ನನ್ನ ಅಪ್ಪನ ಬಾಯಲ್ಲಿ ಈ ಮಾತು ಬಂತಲ್ಲ.
ಹಾ. ಬಂತಲ್ಲೇ ಬಿಡಿ.
ನನ್ನ ಅಪ್ಪಯ್ಯನ ಬಾಯಲ್ಲಿ ಯಾವತ್ತಿತ್ತ ಮಾತು ಬಂದಿದ್ದೆಲ್ಲ. ನನಗ ಅವ್ನು ಕರೆಯುವುದೆಲ್ಲ ನೋಡ್ಬೇಕು ನೀವು. ಗಣಗಾಂಪ, ಅವಲಕ್ಕಿ ಸುಬ್ಬ, ಸಗಣಿ ಮಂಜ, ದರಿದ್ರದವನೇ, ದರಿದ್ರ ಮುಖದವನೇ, ಅಪ್ಪೇ ಮಿಡಿ ಮುಖದವನೇ,
ಹ್ಮ್. ಹ್ಮ್. ಇದು ಸ್ವಲ್ಪ ತಪ್ಪಾಯ್ತಂತ.
ನುಸಿ ರೋಗ ಬಂದ ತೆಂಗಿನ ಮಿಳ್ಳೆಯ ಮುಖದವನೇ.
ಹ್ಮ್.
ಯಾವ ಒಂದೆರಡಲ್ಲ, ಇನ್ನೂ ಕೆಲವುಂಟು.
ಅಗಲ ಮುಖದವನೇ, ಅಗಲ ಮುಖದವನೇ ಹೇಳ್ಬೋದಿತ್ತು.
ಅಲ್ಲ, ಅವ್ನು ಬೈಯುವುದು ನನಗೆ.
ಹ್ಮ್.
ಇವತ್ತು ಅವ್ರ ಬಾಯಲ್ಲೇ ಬಂತು ಶ್ರೀಮತ್ ಸಚಿವ ಶಿರೋ ಅಂದ್ರೆ ನನ್ನ ಈ ಆಡಳಿತದ ವೈಖರಿಯಲ್ಲಿಗೂ ಸುದ್ದಿ ಮುಟ್ಟಿದೆ.
ಹ್ಮ್.
ಹಾಗಾಗಿ ಹಾಗೆ ಹೊಗಳ್ದ, ಹೊಗಳಲೇಬೇಕು.
ಹ್ಮ್.
ಮುಂದೋದ್ವಲ್ಲ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿಯು ನನಗೆ ಹೇಳಿದ್ದಲ್ಲ, ಅವನಿಗೆ ಅವ್ನು ಹೇಳ್ಕೊಡೋದು.
ಹ್ಮ್. ಹ್ಮ್.
ಹೋಗ್ಲಿ ಬಿಡ, ಹೊಸ ಅಭ್ಯಾಸ ಅಲ್ಲ ಅದು. ದುಷ್ಟಬುದ್ಧಿಯು ಮಿಗೆ ಬರಸಿ ನೇಮಿಸಿದ ಕಾರ್ಯಮಿ ಚಂದ್ರಹಾಸಂ ಮಹಾಹಿತ ನಮಗೆ ಸರ್ವತಾ ಮಿತ್ರ ನನ್ನ ಅಪ್ಪನೆಂದೀತನಂ ಕಳುಹಿದೆನು ನಿನ್ನ ಬಳಿಗಿದ ನರಿ ನರಿ
ಊದು. ಅಲ್ಲಿ ನಿಲ್ಲಿಸ್ಬೇಡಿ.
ನರಿ ಇಲ್ಲಿವರೆಗೆ ನರಿ ಉಂಟಪ್ಪ, ಇಲ್ಲಿ ಉದು ಉಂಟು.
ಹ.
ನರಿ ಉದು, ನರಿ ಉದು ಅಲ್ಲ, ನರಿ ಇಲ್ಲ, ನರಿ ಉಂಟು ಇಲ್ಲಿ.
ಅರಿವುದು, ತಿಳಿಯುವುದು. ಹಾ, ಅಲ್ಲಿ ನಿಲ್ಲಿಸಬೇಡಿ. ಹಾ.
ನರಿ ನರಿ ಉದು.
ಹ್ಮ್. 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 ಹ್ಮ್.
ಹೊತ್ತುಗಳೆಯದೆ ಬಂದ ಬಳಿಕ ಇವನ ಕುಲ ಶೀಲ ವಿತ್ತ ವಿದ್ಯಾ ವಯೋ ವಿಕ್ರಮಂಗಳ ನೀನು ನೋಡುತ್ತಿರದೆ ಕೊಡು ವಿಷಯ ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರ ಒಪ್ಪುದು. ಆಹಾ.
ಅನುಜಗಿವನು ಸರಿ.